katchatheevu ದ್ವೀಪದ ಬಗ್ಗೆ ಕೆಲ ದಿನಗಳ ಹಿಂದಷ್ಟೇ ಪ್ರಧಾನಿ ನರೇಂದ್ರ ಮೋದಿ ಅವರು Congress ನವರ ವಿರುದ್ಧ ಹರಿಹಾಯ್ದಿದ್ದರು, ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಇದೀಗ ಇಂಡಿಯಾ ಮೈತ್ರಿಕೂಟದ ಒಬ್ಬ ಅಭ್ಯರ್ಥಿಯಾಗಿರುವ ಅಥವಾ ಮೈತ್ರಿ ಮಾಡಿಕೊಂಡಂತಹ ಒಂದು ಪಕ್ಷದ ಸಂಸ್ಥಾಪಕರು ಕೂಡ ಇದೀಗ Congress ನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇದರಿಂದ Congress ಕೊಂಚ ಕಸಿಬಿಸಿಯಾಗಿದೆ, ಶಾಕ್ಗೆ ಒಳಗಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ತಮಿಳುನಾಡಿನ MDMK ಎನ್ನುವಂತಹ ಪಕ್ಷದ ಸಂಸ್ಥಾಪಕ ವೈಕೋ ಅವರು ಆರೋಪವನ್ನು ಮಾಡಿರುವಂತದ್ದು ಏನಂತ, katchatheevu ಸಮಸ್ಯೆಗೆ Congress ಹೊಣೆ ಅಂತ MDMK ಸಂಸ್ಥಾಪಕ ವೈಕೋ ಅವರು ಆರೋಪಿಸಿದ್ದಾರೆ. Congress ನಿರಾಸಕ್ತಿಯಿಂದ ತಮಿಳುನಾಡಿನ ramanathapuram ಬಳಿ ಇರುವಂತಹ katchatheevu ಪ್ರದೇಶವನ್ನ ಭಾರತ ಕಳೆದುಕೊಂಡಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಆದ್ರೆ ಈ ವಿಚಾರದಲ್ಲಿ ಪ್ರಧಾನಿ ಮೋದಿ ಅವರನ್ನ ದೂಷಿಸಿ ತನ್ನ ಅಸ್ತಿತ್ವವನ್ನ ಕಾಪಾಡಲು ಇಂಡಿಯಾ ಫ್ರಂಟ್ ಪ್ರಯತ್ನಿಸುತ್ತಿದೆ ಎಂದು ಅವರು ಆರೋಪವನ್ನ ಮಾಡಿದ್ದಾರೆ. Congress ನ ವಿರುದ್ಧ ಕಿಡಿಕಾರಿದ್ದಾರೆ. ವೈಕೋ ಇಂಡಿಯಾ ಫ್ರಂಟ್ ಭಾಗವಾಗಿದ್ದಾರೆ. ಆದಾಗ್ಯೂ ಕೂಡ katchatheevu ವಿಷಯದಲ್ಲಿ Congress ಅನ್ನ ಕಟುವಾಗಿ ಟೀಕಿಸಿದ್ದು ರಾಷ್ಟ್ರ ರಾಜಕಾರಣದಲ್ಲಿ ಸಂಚಲನ ಮೂಡಿಸಿದೆ. katchatheevu ತೀರದಲ್ಲಿ ಮೋದಿ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು ಅಥವಾ DMK ನಾಯಕರು ಆರೋಪಿಸ್ತಾ ಇದ್ರು. ಆ ಸಮಯದಲ್ಲಿ ವೈಕೋ ಅವರು Congress ವಿರುದ್ಧ ಟೀಕೆ ಮಾಡಿರುವುದು ಚರ್ಚೆಗೆ ಗ್ರಾಸವಾಗಿದೆ. ಇನ್ನು ವೈಕೋ ಅವರ ಪುತ್ರ ದುರೈ ವೈಕೋ ತಿರುಚ ಲೋಕಸಭಾ ಕ್ಷೇತ್ರದಿಂದ ಇಂಡಿಯಾ ಫ್ರಂಟ್ ಅಭ್ಯರ್ಥಿಯಾಗಿದ್ದಾರೆ. ಈ ಹೊತ್ತಿನಲ್ಲಿ ವೈಕೋ ಇಂತಹ ಹೇಳಿಕೆ ನೀಡಿದ್ದು Congress ಯಾವ ಕ್ರಮ ಕೈಗೊಳ್ಳಲಿದೆ ಅನ್ನೋದನ್ನ ಸ್ವಲ್ಪ ಕಾದ್ ನೋಡ್ಬೇಕು. ಯಾಕೆಂದ್ರೆ ಅದರಿಂದ ಮೈತ್ರಿಯಿಂದ ತೆಗೆದು ಹಾಕಬಹುದು ಅಥವಾ ಮುಂದೆ ಏನ್ ಬೇಕಾದ್ರೂ ಸಾಧ್ಯ ಆಗಬಹುದು.